ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಅಂಗದನ ಮಾತನ್ನು ಕೇಳಿ ಸುಗ್ರೀವನು ಹಾಸಿಗೆಯಿಂದೆದ್ದು ಬರಲು ಹನುಮಂತನು ಸುಗ್ರೀವನಿಗೆ ಹಿತೋಪದೇಶವನ್ನು ಮಾಡಿದುದು ಎಂಬ ಮೂವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಅಂಗದನು ಪ್ರಮುಖರಾದ ವಾನರ ಮಂತ್ರಿಗಳೊಡನೆ ಬಂದು ಲಕ್ಷ್ಮಣನು ಕುಪಿತನಾಗಿ ಬಂದಿರುವ ವಿಷಯವನ್ನು ತಿಳಿಸಿದ ಮೇಲೆ ಸುಗ್ರೀವನಿಗೆ ಅದರಲ್ಲಿ ಗಮನ ಉಂಟಾಯಿತು. ಮನಸ್ಸಿನಲ್ಲಿ ಭಯವೂ ಹುಟ್ಟಿತು. ಮೆಲ್ಲಗೆ ಆಸನವನ್ನು ಬಿಟ್ಟು ಎದ್ದು ಬಂದನು. ಆದರೆ ಸುಗ್ರೀವನು ಮಂತ್ರಾಲೋಚನೆಯಲ್ಲಿ ಕುಶಲನಾದುದರಿಂದ ಮೊದಲು ತನ್ನ ಮನಸ್ಸಿನಲ್ಲಿಯೇ ನ್ಯೂನಾತಿರೇಕಗಳನ್ನು ಚೆನ್ನಾಗಿ ನಿಶ್ಚಯಿಸಿಕೊಂಡು ಮಂತ್ರಾಲೋಚನೆಗಳ ವಿಷಯದಲ್ಲಿ ಬಹುಕಾಲದ ಅನುಭವವುಳ್ಳವರಾಗಿಯೂ ಮಂತ್ರಾಲೋಚನೆಯ ರೀತಿಯನ್ನು ಚೆನ್ನಾಗಿ ಬಲ್ಲವರಾಗಿಯೂ ಇರುವ ಆ ಮಂತ್ರಿಗಳನ್ನು ಕುರಿತು, ಎಲೈ ಅಮಾತ್ಯರೇ, ನಾನು ರಾಮನ ವಿಷಯದಲ್ಲಾಗಲಿ ಲಕ್ಷ್ಮಣನ ವಿಷಯದಲ್ಲಿಯಾಗಲಿ ಎಂದಾದರೂ ತಪ್ಪು ಮಾತುಗಳನ್ನು ಆಡಿದವನಲ್ಲ, ಅವರಿಗೆ ಯಾವ ವಿಧದಲ್ಲಿಯೂ ಕೆಡುಕು ಮಾಡಿದವನೂ ಅಲ್ಲ. ಹೀಗಿದ್ದರೂ ರಾಮನ ತಮ್ಮನಾದ ಈ ಲಕ್ಷ್ಮಣನು ಕೋಪಗೊಂಡಿರುವುದಕ್ಕೆ ಕಾರಣವೇನೆಂದು ಚಿಂತಿಸುತ್ತಿರುವೆನು. ನನ್ನ ಮೇಲೆ ವೈರದಿಂದ ಸಮಯವನ್ನು ಕಾದಿದ್ದ ಯಾರೋ ದುರಾತ್ಮರು ಲಕ್ಷ್ಮಣನಲ್ಲಿಗೆ ಹೋಗಿ ನನ್ನಲ್ಲಿ ಇಲ್ಲದ ದೋಷಗಳನ್ನು ಆರೋಪಿಸಿ ಹೇಳಿರಬಹುದು. ಹೇಗಾದರೂ ಆಗಲಿ, ಮೊದಲು ನೀವೆಲ್ಲರೂ ಹೋಗಿ ನಿಮ್ಮ ನಿಮ್ಮ ಬುದ್ಧಿ ಚಾತುರ್ಯವನ್ನು ಉಪಯೋಗಿಸಿ ಅದರ ನಿಶ್ಚಯವನ್ನು ಕ್ರಮವಾಗಿ ತಿಳಿದು ಬರಬೇಕು. ಅವನಿಗೆ ಕೋಪ ಉಂಟಾದುದಕ್ಕೆ ಕಾರಣವೇನು, ಅದಕ್ಕಾಗಿ ಈಗ ನಾವು ಮಾಡಬೇಕಾದುದೇನು ಎಂಬಿವೆಲ್ಲವನ್ನು ಮೆಲ್ಲ ಮೆಲ್ಲಗೆ ನಿಮ್ಮ ಚಾತುರ್ಯದಿಂದ ಚೆನ್ನಾಗಿ ನಿಶ್ಚಯಿಸಿ ತಿಳಿದುಕೊಳ್ಳಬೇಕು. ಎಲೈ ಮಂತ್ರಿಗಳೇ, ಈಗ ನಾನು ಭಯದಿಂದ ಹೊರಗೆದ್ದು ಬಂದೆನೆಂದು ತಿಳಿಯಬೇಡಿರಿ. ಲಕ್ಷ್ಮಣನಿಂದಾಗಲಿ ರಾಮನಿಂದಾಗಲಿ ನನಗೆ ಸ್ವಲ್ಪವೂ ಭಯವಿಲ್ಲ. ಆದರೆ ತನ್ನಲ್ಲಿ ಸ್ನೇಹವುಳ್ಳವರು ನಿಷ್ಕಾರಣವಾಗಿ ಕೋಪಗೊಂಡು ಬಂದಾಗ ಎಂಥವನಿಗಾದರೂ ಮನಸ್ಸಿನಲ್ಲಿ ಕಳವಳ ಉಂಟಾಗದೇ ಇರದು. ಸ್ನೇಹಿತರನ್ನು ಸಂಪಾದಿಸುವುದೇನೋ ಸುಲಭವೇ, ಆ ಸ್ನೇಹವನ್ನು ಕಾಪಾಡಿಕೊಳ್ಳುವುದು ಬಹಳ ಕಷ್ಟವು. ಯಾರ ಮನಸ್ಸು ಒಂದೇ ಸ್ಥಿರವಾಗಿ ನಿಲ್ಲುವುದಿಲ್ಲ. ಈ ಕಾರಣದಿಂದ ನಾನು ಹೆದರುತ್ತಿರುವೆನು. ಮಹಾತ್ಮನಾದ ಆ ರಾಮನು ನನಗೆ ಮಾಡಿರುವ ಮಹೋಪಕಾರಕ್ಕೆ ತಕ್ಕ ಪ್ರತ್ಯುಪಕಾರವನ್ನು ಮಾಡಬೇಕೆಂದರೆ ಎಂದಿಗೂ ನನಗೆ ಸಾಧ್ಯವಲ್ಲ. ಅದಕ್ಕಾಗಿ ನನ್ನ ಮನಸ್ಸು ಕಳವಳಿಸುತ್ತಿರುವುದು ಎಂದನು.
ಸುಗ್ರೀವನು ಹೇಳಿದ ಈ ಮಾತುಗಳನ್ನು ಕೇಳಿ ಕಪಿಪುಂಗವನಾದ ಹನುಮಂತನು ಆ ಮಂತ್ರಿಗಳ ನಡುವೆ ಸ್ವಬುದ್ಧಿಯಿಂದ ಆಲೋಚಿಸಿ ಸುಗ್ರೀವನನ್ನು ಕುರಿತು ಹೀಗೆ ಹೇಳುವನು. ಎಲೈ ವಾನರೇಂದ್ರನೇ, ನಿನಗೆ ಮಹೋಪಕಾರವನ್ನು ಮಾಡಿ ನಿನ್ನಲ್ಲಿ ಸ್ನೇಹವನ್ನು ಬೆಳೆಸಿದ ಗುಣಾಢ್ಯನಾದ ಮಿತ್ರನನ್ನು ನೀನು ಮರೆಯದಿರುವುದೇನೋ ಆಶ್ಚರ್ಯವಲ್ಲ. ಇದು ನಿನಗೆ ಸಹಜ ಗುಣವಾಗಿಯೇ ಇರುವುದು. ನಿನ್ನ ಪ್ರೀತಿಗಾಗಿಯೇ ವೀರನಾದ ರಾಮನು ಸ್ವಲ್ಪ ಮಾತ್ರವೂ ಭಯವಿಲ್ಲದೆ ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳ ಆ ವಾಲಿಯನ್ನು ಕೊಂದನಲ್ಲವೇ? ಅಷ್ಟು ಪ್ರೇಮವುಳ್ಳ ರಾಮನು ಮನಃಪೂರ್ವಕವಾಗಿ ನಿನ್ನಲ್ಲಿ ಕೋಪಗೊಂಡಿರಲಾರನು. ಏನೋ ಪ್ರಣಯ ಕೋಪದಿಂದ ಲಕ್ಷ್ಮಣನನ್ನು ನಿನ್ನಲ್ಲಿಗೆ ಕಳುಹಿಸಿರುವನೆಂಬುದರಲ್ಲಿ ಸಂದೇಹವೇ ಇಲ್ಲ. ಆದರೆ ನಿನ್ನಲ್ಲಿಯೂ ತಪ್ಪಿಲ್ಲವೆಂದು ಹೇಳುವುದಕ್ಕಿಲ್ಲ. ಕಾಲವನ್ನರಿತು ನಡೆಯುವವರಲ್ಲಿ ನೀನು ಮೇಲೆನಿಸಿಕೊಂಡವನಾಗಿದ್ದರೂ ಈಗ ಪ್ರಮಾದ ವಶದಿಂದ ಎಚ್ಚರಿಕೆಯನ್ನು ಬಿಟ್ಟು ಈಗ ಯಾವ ಕಾಲವೆಂಬುದನ್ನು ಅರಿಯದಿರುವೆ. ಈಗ ನಡೆಯುವ ಕಾಲವೇನೆಂದು ಬಲ್ಲೆಯ? ಉಲ್ಲಾಸಗೊಂಡು ಚೆನ್ನಾಗಿ ಹಸುರೇರಿರುವ ಈ ಎಳೆಯ ಗಿಡಗಳನ್ನು ನೋಡು. ಈ ಕಾಲದ ಸೊಬಗು ಎಷ್ಟು ಮನೋಹರವಾಗಿರುವುದು ನೋಡು. ಗ್ರಹ ನಕ್ಷತ್ರಗಳೆಲ್ಲವೂ ಎಷ್ಟು ನಿರ್ಮಲವಾಗಿರುವವು ನೋಡು. ಆಕಾಶದಲ್ಲಿ ಒಂದು ಮೇಘವಾದರೂ ಇಲ್ಲದಿರುವುದನ್ನು ಕಾಣಲಿಲ್ಲವೇ? ದಿಕ್ಕುಗಳು, ನದಿಗಳು, ಕೊಳಗಳು ಎಷ್ಟು ಪ್ರಸನ್ನವಾಗಿರುವವು ನೋಡು. ಇದೇ ರಾಜ್ಯರಿಗೆ ರಾಜರಾದವರಿಗೆ ಉದ್ಯೋಗ ಕಾಲವೆಂಬುದನ್ನು ನೀನು ತಿಳಿಯದೆ ಹೋದೆಯಲ್ಲ. ನೀನು ಎಚ್ಚರಿಕೆ ಇಲ್ಲದಿರುವುದನ್ನು ನೋಡಿಯೇ ಲಕ್ಷ್ಮಣನು ಇಲ್ಲಿಗೆ ಬಂದಿರುವನು. ಎಲೆ ವಾನರ ರಾಜನೇ, ನೀನು ಮುಖ್ಯವಾಗಿ ಗಮನದಲ್ಲಿಡಬೇಕಾದ ಮತ್ತೊಂದು ವಿಷಯವುಂಟು. ಈಗ ರಾಮನಾದರೂ ಪತ್ನಿಯನ್ನು ಕಳೆದುಕೊಂಡು ದುಃಖಿತನಾಗಿರುವನು. ನಿನಗುಪಕಾರ ಮಾಡಿದ ಮಹಾತ್ಮನಾದ ಆತನು ಈಗ ಬೇರೊಬ್ಬನ ಮೂಲಕವಾಗಿ ಹೇಳಿ ಕಳುಹಿಸಿರುವ ಮಾತುಗಳು ಒಂದು ವೇಳೆ ಪರುಷವಾಗಿದ್ದರೂ ನೀನು ಸಹಿಸಿಕೊಳ್ಳಬೇಕು. ನೀನಂತೂ ದೊಡ್ಡ ತಪ್ಪನ್ನು ಮಾಡಿಬಿಟ್ಟಿರುವೆ. ಆದುದರಿಂದ ಈಗ ಕುಪಿತನಾಗಿ ಬಂದಿರುವ ಲಕ್ಷ್ಮಣನಿಗೆ ಕೈಮುಗಿದು ಯಾವ ವಿಧದಿಂದಲಾದರೂ ಆತನನ್ನು ಪ್ರಸನ್ನನನ್ನಾಗಿ ಮಾಡುವುದೇ ಹೊರತು ಈ ಕಾಲಕ್ಕೆ ಬೇರೊಂದು ನಿನಗೆ ಯುಕ್ತವಾಗಿ ತೋರಲಿಲ್ಲ. ಇದರಿಂದ ಗೌರವಕ್ಕೆ ಹಾನಿಯೆಂದೆಣಿಸಬೇಡ. ಲೋಕದಲ್ಲಿ ಮಂತ್ರಿಗಳು ರಾಜನಿಗೆ ಅಧೀನರಾಗಿದ್ದರು. ತಕ್ಕ ಸಮಯಗಳಲ್ಲಿ ಆ ರಾಜನಿಗೆ ಅವರು ಹಿತವನ್ನು ಬೋಧಿಸಬೇಕಾದುದೇ ಅವಶ್ಯವಾದುದರಿಂದ ಈಗ ನಾನು ನಿನ್ನಲ್ಲಿ ಭಯವನ್ನು ಬಿಟ್ಟು ನನಗೆ ಹಿತೋರಿದ ಹಿತವನ್ನು ಹೇಳುತ್ತಿರುವೆನು.
ಆ ರಾಮನು ಮಾತ್ರ ಕೋಪಗೊಂಡು ಕೈಯಲ್ಲಿ ಬಿಲ್ಲನ್ನೆತ್ತಿ ಹಿಡಿದರೆ ದೇವಾಸುರ ಗಂಧರ್ವರಿಂದಲೂ ಗಂಧರ್ವರಿಂದ ಕೂಡಿದ ಈ ಸಮಸ್ತ ಜಗತ್ತನ್ನಾದರೂ ತನ್ನ ವಶದಲ್ಲಿ ಇರಿಸಿಕೊಳ್ಳಬಲ್ಲನು. ಯಾವಾಗಲೂ ನಮಗಿಂತಲೂ ಪ್ರಬಲರಾದವರು ಕೋಪಗೊಂಡಾಗ ನಾವು ಅವರನ್ನು ಪ್ರಸನ್ನರನ್ನಾಗಿ ಮಾಡಿಕೊಳ್ಳಬೇಕೇ ಹೊರತು ಅವರನ್ನು ಮತ್ತಷ್ಟು ಕೋಪಗೊಳಿಸಬಾರದು. ಆದುದರಿಂದ ಈಗ ನಾವು ನಮ್ರತೆಯಿಂದಲೇ ಆತನನ್ನು ಪ್ರಸನ್ನನನ್ನಾಗಿ ಮಾಡಬೇಕು. ಅದರಲ್ಲಿಯೂ ಮೊದಲು ನಾವು ಅವನಿಂದ ಉಪಕಾರವನ್ನು ಪಡೆದವರಾದುದರಿಂದ ಆ ಕೃತಜ್ಞತೆಯನ್ನು ಸ್ಮರಿಸಿಕೊಳ್ಳುವ ಪಕ್ಷದಲ್ಲಿ ಎಂದಿಗೂ ಕೋಪಗೊಳಿಸಬಾರದು. ಎಲೆ ರಾಜನೇ, ಈಗ ನೀನು ನಿನ್ನ ಪುತ್ರನಾದ ಅಂಗದನೊಡನೆಯೂ ಇತರ ಬಂಧು ಜನಗಳೊಡನೆಯೂ ಕೂಡಿ ಅವನಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಪತ್ನಿಯರು ಪತಿಗೆ ವಶರಾಗಿರುವಂತೆ ಆತನ ಗೆರೆಯನ್ನು ಮೀರದೆ ನಿನ್ನ ಪ್ರತಿಜ್ಞೆಯನ್ನು ತಪ್ಪದೆ ನಡೆಸು. ಮುಖ್ಯವಾಗಿ ನೀನು ರಾಮನ ಮಾತನ್ನಾಗಲಿ ಲಕ್ಷ್ಮಣನ ಮಾತನ್ನಾಗಲಿ ಸ್ವಲ್ಪ ಮಾತ್ರವೋ ಮನಸ್ಸಿನಿಂದಲಾದರೂ ಮೀರಿ ನಡೆಯುವುದು ಯುಕ್ತವಲ್ಲ. ಇಂದ್ರ ತೇಜಸ್ಸುಳ್ಳ ಆ ರಾಮಲಕ್ಷ್ಮಣರ ದಿವ್ಯಾಸ್ತ್ರ ಬಲವನ್ನು ಮಾತ್ರವೇ ಅಲ್ಲದೆ ಮನುಷ್ಯರಿಗೆ ಸಹಜವಾದ ಅವರ ದೇಹಬಲವನ್ನು ಕೂಡ ನಿನ್ನ ಮನಸ್ಸೇ ಬಲ್ಲುದು ಎಂದನು. ಇಲ್ಲಿಗೆ ಮೂವತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.